ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕು ತೀತಾ ಗ್ರಾಮದ ಗೊರವನಹಳ್ಳಿಯ ಶ್ರೀ ಮಹಾಲಕ್ಷ್ಮೀ ದೇವಾಲಯದಲ್ಲಿ ನೂತನ ದಾಸೋಹ ನಿಲಯ ಮತ್ತು ನವೀಕೃತ ಕಲ್ಯಾಣ ಮಂಟಪವನ್ನ ಶ್ರದ್ಧೆ ಭಕ್ತಿಯಿಂದ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಗುರುಪೀಠಗಳ ಪ್ರಮುಖರು ಭಾಗವಹಿಸಿ ಆಶೀರ್ವಚನ ನೀಡಿದರು. ಅವಧೂತ ಶ್ರೀ ವಿನಯ್ ಗುರುಜಿ ಹತ್ತು ಸಾವಿರ ಹಣ್ಣಿನ ಗಿಡಗಳ ವಿತರಣೆ ಭರವಸೆ ನೀಡಿದರು. ಮಕ್ಕಳನ್ನ ಫಸ್ಟ್ ರ್ಯಾಂಕಿಗಿಂತ ಕೌಶಲ್ಯ ತರಬೇತಿಗೆ ಪ್ರೋತ್ಸಾಹಿಸಿ ಡ್ರಗ್ಸ್ ನಿರ್ಮೂಲನೆಗೆ ಗುರುಪೀಠಗಳು ಮುಂದಾಗಬೇಕೆಂದು ಹೇಳಿದ್ದಾರೆ.
ಇತಿ ಲಕ್ಷ್ಮಿ, ಯಾರು ಗುರಿಯನ್ನ ಮುಟ್ಟಿಸ್ತಾಳೆ, ನೂರು ರೂಪಾಯಿ ನೋಟಲ್ಲ ಲಕ್ಷ್ಮಿ ಅಂದ್ರೆ. ನಮ್ಮ ಹೆಂಗಸರಿಗೆ ಗೊತ್ತಿರೋದು ಲಕ್ಷ್ಮಿ ಪೂಜೆ ಏನಂದ್ರೆ ನೂರು ರೂಪಾಯಿ ನೋಟು, ಗೋಲ್ಡು ಉಮಾ ಗೋಲ್ಡ್ ಆಭರಣ. ಹ್ಮ್ ಬೆಂಗಳೂರು ಲಕ್ಷ್ಮಿ ಅಂತೂ ಲಕ್ಷ್ಮಿಗೆ ತಲೆ ಬಿಸಿ ಆಗ್ಲಿಕ್ಕೆ ಶುರುವಾಗಿದೆ. ಮೊದಲೆಲ್ಲ ಆರೂವರೆ ಪೂಜೆ ಆಗ್ತಿತ್ತು, ಇಲ್ಲ ಗೋಧೂಳಿಲಿ ಪೂಜೆ ಆಗ್ತಿತ್ತು. ಈಗಿನ ಹೆಂಗ್ ಮಹಿಳಾ ಸಂಘದ ದಾಳಿಯಿಂದ ಪಾಪ ಇವಳು ಹನ್ನೆರಡುವರೆಗೆ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಬರ್ಬೇಕು ಹೇರು, ಒಂದೂವರೆಗೆ ಮೇಕಪ್ ಆಗಬೇಕು, ಮೂರುವರೆಗೆ ಪಾಪಸ್ಕಳ್ಳಿ ಆಂಥೋರಿಯಂ ಎಲ್ಲ ತಂದು ಸೆಟ್ ಮಾಡಬೇಕು, ನಾಲ್ಕೂವರೆಗೆ ಹೋಳಿಗೆ ಮನೆಯವರು ಹೋಳಿಗೆ ಕಳಿಸ್ಬೇಕು, ಸ್ವಿಗ್ಗಿಲಿ ಊಟ ಬರಬೇಕು, ಕೊನೆಗೆ ಮೇಕಪ್ ಆರ್ಟಿಸ್ಟ್ ಜೊತೆಗೆ ಲಕ್ಷ್ಮಿ ನಾಲ್ಕೂವರೆಗೆ ರೆಡಿ ಆಗ್ತಾಳೆ. ಅದ್ರ ಜೊತೆಗೆ ಒಂದು selfie, we are with Lakshmi. ಇದು ಬೆಂಗಳೂರಿನ ಲಕ್ಷ್ಮಿ ಪರಿಸ್ಥಿತಿ. ಗೊರವನಹಳ್ಳಿ ಲಕ್ಷ್ಮಿ ಪರಿಸ್ಥಿತಿ ಹಾಗಲ್ಲ. ಹ್ಮ್ ಕಮಲಮ್ಮ ತನ್ನ ಭಕ್ತಿ ಭಿಕ್ಷಾಟನೆ ಮಾಡಿ ಗುರುಚರಿತ್ರೆ ಓದಿ, ಅಲ್ಲಿ ದತ್ತಾತ್ರೇಯರಿದ್ದಾರೆ. ನೀವು ಗರ್ಭಗುಡಿ ನೋಡಿಲ್ಲ, ನಾವೀಗ ಹೋಗಿತ್ತು ಒಳಗೆ. ಒಳಗಡೆ ದತ್ತಾತ್ರೇಯರಿದ್ದಾರೆ, ಹಿಂದೆ ಸ್ಕಂದ ಇದ್ದಾನೆ, ವಲ್ಮೀಕ ಇದೆ. ವಾಲ್ಮೀಕ ಅಂದ್ರೆ ತಪಸ್ಸು ಅಂತ, ಅದಕ್ಕೆ ವಾಲ್ಮೀಕಿ. ಅವನ ತಪಸ್ಸಿಂದ ಅವನು ವಾಲ್ಮೀಕಿ ಆದ. ಲಕ್ಷ್ಮಮ್ಮನ ತಪಸ್ಸು ಎಲ್ಲಿ ಹುತ್ತ ಇರುತ್ತೋ ದೇವಿ ಸಾನ್ನಿಧ್ಯದಲ್ಲಿ, ಈ ಮಂದಾರ್ತಿಯಲ್ಲಿದೆ ದುರ್ಗಾ ಪರಮೇಶ್ವರಿ ಕ್ಷೇತ್ರ, ಅಲ್ಲಿ ಹುತ್ತ ಉಂಟು. ಅಲ್ಲಿ ಚೈತನ್ಯ ಜಾಗೃತವಾಗಿದೆ ಅಂತ ಅರ್ಥ. ಸುಬ್ರಹ್ಮಣ್ಯದಲ್ಲುಂಟು. ಇನ್ನೊಂದು ಪೆರಡೂರಿನ ನಾರಾಯಣನ ಹತ್ರ ಹುತ್ತ ಉಂಟು. ಆ ಜಾಗದಲ್ಲಿ ಚೈತನ್ಯ ನೀವು ಹೊಸದಾಗಿ ತುಂಬಿಸೋದು ಬೇಡ, ಚಾರ್ಜಡ್ ಬ್ಯಾಟ್ರಿ. ಲಕ್ಷ್ಮಮ್ಮ ತನ್ನ ತಪಸ್ಸು ಭಕ್ತಿ ಇಂದ ಲಕ್ಷ್ಮಿಯನ್ನ ಈ ಗೊರವನಹಳ್ಳಿ, ಯಾರು ಗೋಳಾಡ್ತೀರೋ ಅವರಿಗೆ ಹಳ್ಳಿ ಇದು ಗೊರವನಹಳ್ಳಿ. ನಾನೊಂದು ಹೊಸ ಹೆಸರಿಟ್ಟೆ ಅದಕ್ಕೆ, ಕರ್ನಾಟಕದ ಕೊಲ್ಲಾಪುರ ಅಂತ ಅಲ್ವಾ? ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲೆಲ್ಲ ಒಂದು ಶಾಸ್ತ್ರ ಇದೆ. ಇಲ್ಲಿ ಬಂದಾಗ ಪ್ರಸಾದ ಅಂತ ಕೊಡೋದು, ದೇವಿಗೆ ನೀವು ಪ್ರಸಾದ ಕೊಡೋದು ಎರಡು ವಸ್ತು. ನಾನು ಹೋದ ಜಾಗ ಸ್ವಲ್ಪ ರಿಸರ್ಚ್ ಮಾಡೋದು ಜಾಸ್ತಿ.
ಜಪಾನಂದ ಮಹಾರಾಜ್ ಸ್ವಾಮಿಗಳು ದಾಸೋಹ ಪರಂಪರೆಯ ಮಹತ್ವವನ್ನ ಸ್ಮರಿಸಿ ದಾಸನ ದಾಸನ ದಾಸನಾಗಲಿ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬಹುದು ಎಂದರು.
ಅಂದಾಕ್ಷಣಕ್ಕೆ ದಾಸೋಹ.
ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ಆರಂಭ ಮಾಡಿದ ಆ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಡೀತಾ ಇದೆ. ನಿಮಗೆ ಗೊತ್ತಿರಬಹುದು, ಇಡೀ ದೇಶದಲ್ಲಿ ಮೊಟ್ಟ ಬಾರಿಗೆ ವಿಶ್ವವಿದ್ಯಾಲಯದ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಗ್ರಾಮಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿನಿತ್ಯ ಮಧ್ಯಾಹ್ನದ ಭೋಜನ ಕೊಡುವಂಥ ವ್ಯವಸ್ಥೆ ಮಾಡಲಾಗಿದೆ. ಅದೂ ಸಹ ಈ ಗುರುಗಳು ಹೇಳ್ಕೊಟ್ಟಿರುವ ಹಾಕಿರುವ ಪರಂಪರೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಉದ್ಘಾಟನೆ ಏನು ಬಹಳ ವಿಚಾರ, ದೊಡ್ಡ ವಿಚಾರ ಅಲ್ಲ, ಯಾರು ಬೇಕಾದ್ರೂ ಉದ್ಘಾಟನೆ ಮಾಡಬಹುದು. ಆದ್ರೆ ಅದನ್ನ ನಡೆಸ್ಕೊಂಡು ಹೋಗೋದಿದೆಯಲ್ಲ, ಅಲ್ಲಿ ನಿಮ್ಮ ನಿಜವಾದ ಸತ್ವ ಕಾಣತ್ತೆ. ನಾನು ಅನೇಕ ಬಾರಿ ಅನೇಕ ಕಡೆ ನೋಡ್ಕೊಂಡ್ ಬಂದಿದ್ದೀನಿ. ತುಂಬಾ ಕಷ್ಟ ಒಟ್ಟಿಗೆ ಕೂತ್ಕೊಳ್ಳೋದು ಭಾರತೀಯರು. ಅದರಲ್ಲೂ ಈ ಟ್ರಸ್ಟಿಗಳು, ಈ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಏನಂತ ಹೇಳ್ತಾರೆ, ಏನೇನೋ ಹೆಸರಿದೆ, ಅವ್ರುಗಳೆಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು ತುಂಬಾನೇ ಕಷ್ಟ. ನಾನು ಇಲ್ಲಿ ಚೆನ್ನಾಗಿ ನಡೀಲಿ, ನಡೀತಾ ಇದೆ ಅಂತ ಅನ್ಕೊಂಡಿದ್ದೀನಿ ತಾಯಿಯ ಕೃಪೆಯಿಂದ. ಆದ್ರೆ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ದಯಮಾಡಿ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರವನ್ನ ತಿಳ್ಕೊಳಕ್ ಹೇಳಿ. ದಯವಿಟ್ಟು ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ ಇಟ್ಕೋಬೇಕು. ಇಟ್ಕೊಂಡಾಗ ಏನಾಗುತ್ತೆ, ನೀವು ಬರೀ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ನಡೆಸ್ತಿಲ್ಲ, ಸನಾತನ ಧರ್ಮದ ಆ ಒಂದು ಸಂಸ್ಕೃತಿ ಪರಂಪರೆಯನ್ನ ನಡೆಸೋದಕ್ಕೆ ಮುಂದೆ ಬಂದಿದ್ದೀರಾ. ಇಲ್ಲಿ ಕೂತಿರುವ ಎಲ್ಲರಿಗೂ ನಾನು ಅದೇ ಕೇಳ್ಕೊಳ್ಳೋದು, ನೀವು ಏನು ಮಾಡಿ ಅದು ನಮ್ಮ ಸಹಸ್ರ ಸಹಸ್ರ ವರ್ಷಗಳಿಂದ ಬಂದಿರುವಂತಹ ಸನಾತನ ಧರ್ಮದ ಆ ಒಂದು ವಿಚಾರಧಾರೆಯನ್ನು ಉಳಿಸ್ಕೊಳ್ಬೇಕಷ್ಟೇ. ಇಲ್ಲಿ ನನ್ನ ಹೆಸರು ಬರಲಿಲ್ಲ, ನನ್ನನ್ನು ಕರೀಲಿಲ್ಲ, ನಾನ್ ಮೇಲೆ ನಾನ್ ಕೆಲ್, ಬರೀ ಇದೇ ಆಗೋಗಿದೆ. ನಾನು ನೋಡ್ಕೊಂಡ್ ಬರ್ತಿರ್ತೀನಿ, ತುಂಬಾನೇ ಕಷ್ಟ. ಹೆಸರು ದಾಸೋಹ ಅಂತ ನಾವು ಮಾಡ್ತಿರೋದು, ನಾವೆಲ್ಲರೂ ಟ್ರಸ್ಟಿಗಳು ಅಂತ ಕರ್ಸ್ಕೋತೀವಿ. ಆದ್ರೆ ತದ್ಭೃತ್ಯ ಭೃತ್ಯ ತದ್ಭೃತ್ಯ ಅಂತ ಕುಲಶೇಖರ ಆಳ್ವಾರ್ ಅವರು ಹೇಳಿದಾಗೆ ದಾಸನ ದಾಸನ ದಾಸನಾಗ್ಬೇಕು ತಾಯಿಯ ಸೇವೆ ಮಾಡ್ಲಿಕ್ಕೆ. ಇಲ್ಲಿ we need not ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಅನೇಕ ಗಲಾಟೆಗಳು ಆಗ್ತಾ ಇರುತ್ತೆ. ಅದಾಗಬಾರ್ದು. ನಮ್ಮ ಇಲ್ಲಿ ಕೂತಿರುವ ಎಲ್ಲ ಟ್ರಸ್ಟಿಗಳು ಅದೇ ತರ ಇದ್ದಾರೆ ಅಂತ ನನ್ನ ಭಾವನೆ. ಆ ತಾಯಿ ನಿಮ್ಗೆ ಶಕ್ತಿ ಕೊಡ್.
ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಗಂಭೀರ ಭಕ್ತಿ ಕಮಲಮ್ಮದ ಮೂಲಕ ಪುನರ್ವಿಕಾಸಗೊಂಡ ಈ ಕ್ಷೇತ್ರದಲ್ಲಿ ಇಂದು ಇಷ್ಟಾರ್ಥ ಸಿದ್ಧಿಗಳು ಭಕ್ತರಿಗೆ ಅನುಭವವಾಗುತ್ತಿರುವುದು ಭಕ್ತರ ಅಭಿಪ್ರಾಯ. ಈ ಪುಣ್ಯ ಕ್ಷೇತ್ರದಲ್ಲಿ ಭವ್ಯ ದಾಸೋಹ ಭವನ ಹಾಗೂ ಕಲ್ಯಾಣ ಮಂಟಪ ಹನ್ನೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದು ಲಕ್ಷಾಂತರ ಭಕ್ತರಿಗೆ ಅನುಕೂಲವಾಗಲಿದೆ.